ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ಹಸುಗಳು ಕೆಲವು ಈಟಿಗೆ ಬಂದು ಗಬ್ಬ ನಿಲ್ದಲೇ ಇರೋದಕ್ಕೆ ಮತ್ತು ಅವು ಗಬ್ಬ ನಿಲ್ಲಿಸೋದಕ್ಕೆ ಯಾವ ರೀತಿ ಪ್ರಯತ್ನ ಪಡ್ಬೋದು ಎಂಬುದನ್ನ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ನಾವು ಹಸುಗಳನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ದಲೇ ಇದ್ದರೆ ಅದು ನಮಗೆ ಈ ಈಟುಗನೆ ನಿಲ್ದಲೇ ಇರೋದಕ್ಕೆ ಪ್ರಥಮ ಕಾರಣ ಆಗುತ್ತೆ. ಹಂಗಂತಂದರೆ ನಾವು ಹಸುಗಳಿಗೆ ಕರೆಕ್ಟಾಗಿ ಜಂತುನಾಶಕವನ್ನು ಉಪಯೋಗಿಸ್ಬೇಕು. ಜಂತುನಾಶಕವನ್ನು ನಾವು ಎರಡು ತಿಂಗಳು ಒಂದು ಸಲ ಆದ್ರೂ ಕೊಡಬೇಕು. ನಾವು ಅವನ್ನ ಕೊಡ್ದಲೇ ಇದ್ದಾಗ ಹಸುಗಳು ಕರೆಕ್ಟಾಗಿ ರೆಗ್ಯುಲರಾಗಿ ಈಟಿಗೆ ಬರೋದಿಲ್ಲ. ಆದ್ದರಿಂದ ನಾವು ಪ್ರಥಮವಾಗಿ ಅವಕ್ಕೆ ಜಂತುನಾಶಕವನ್ನು ಕೊಡಲೇಬೇಕು. ಜೊತೆಗೆ ಸಮತೋಲನ ಆಹಾರವನ್ನು ನಾವು ಹಸುವಿಗೆ ನೀಡ್ತಾನೆ ಇರಬೇಕು. ಹತ್ತು ಲೀಟ್ರು ಹಾಲು ಕೊಡ್ತಾ ಇರೋ ಅಂಥ ಹಸುವಿಗೆ ನಾವು ಕಮ್ಮಿ ಅಂದ್ರೂ ನಾಲ್ಕರಿಂದ ನಾಲ್ಕೂವರೆ ಕೆ ಜಿ ಆದರೂ ತಿಂಡಿ ಕೊಡಬೇಕು. ಅವುಗಳಲ್ಲಿ ಹಿಂಡಿ ಅಂಶನೂ ಸಹ ಮಿಕ್ಸ್ ಇರಬೇಕು. ಆ ರೀತಿಯ ಕರೆಕ್ಟಾಗಿ ನಾವು ಆಹಾರವನ್ನು ಕೊಡಬೇಕು. ಇಲ್ದಲೇ ಇದ್ದರೆ ಅವು ಕರೆಕ್ಟಾಗಿ ಈಟಿಗೆ ಬರೋದೇ ಇಲ್ಲ. ಅಂಥ ಹಸುಗಳಿಗೆ ನಾವು ಈಟಿಗೆ ನಿಲ್ಲಿಸೋದಕ್ಕೆ ಫಸ್ಟು ಜಂತುನಾಶಕವನ್ನು ಹಾಕಬೇಕು. ನಾವೇ ನಮ್ಮ ಜಂತುನಾಶಕ ಔಷಧಿ ತಯಾರು ಮಾಡ್ತೀವಿ. ಆ ಔಷಧಿಯನ್ನೇ ನೀವು ಉಪಯೋಗಿಸಿದ್ರೆ, ಅಂದರೆ ಇದು ಎಲ್ಲ ಆಯುರ್ವೇದಿಕ್ಕೆ, ಯಾವ ರೀತಿಯ ಇಂಗ್ಲೀಷ್ ಮೆಡಿಸನ್ಸ್ಗಳು ಇಲ್ಲ ಇದರಲ್ಲಿ, ನಾವು ಆಯುರ್ವೇದಿಕ್ಕಾಗೆ ಮಾಡೋದು. ಈ ಔಷಧಿಯನ್ನು ಉಪಯೋಗಿಸಿದ್ರೆ ಭಾಳ ಪರಿಣಾಮ ನಮಗೆ ಕಂಡುಬರುತ್ತೆ. ಜಂತುನಾಶಕವನ್ನು ನಾವು ಕೊಟ್ಟಾದ ಮೇಲೆ ಹಸುವಿಗೆ ನಾವು ಅಮೃತ ಬಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಒಂದು ಹತ್ತು ದಿನ ತಿನ್ನಿಸಿದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲೆ ಎಷ್ಟೆಷ್ಟು ಅಂದರೆ ಒಂದೊಂದು ಇಡೀ ಕರಿಬೇವಿನ ಸೊಪ್ಪು, ಒಂದೊಂದು ಇಡೀ ಅಮೃತ ಬಳ್ಳಿ, ಇವನ್ನ ನೀವು ಹತ್ತು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಿಸಿದ್ರೆ ಅವು ಈಟಿಗೆ ಬರ್ತವೆ. ಈಟಿಗೆ ಬಂದ ತಕ್ಷಣ ಅದನ್ನು ಇನ್ಸಿಮಿನೇಷನ್ ಮಾಡಿಸಿ, ಅದಕ್ಕೆ ನಮ್ಮಲ್ಲೇ ಫರ್ಟಿಲಿಟಿ ಆಯಿಲ್ ಅಂತ ಸಹ ಇದೆ. ಆ ಆಯಿಲನ್ನು ನಾವು ಉಪಯೋಗಿಸೋದ್ರಿಂದ ಅವು ಗಬ್ಬ ನಿಲ್ಲೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಫರ್ಟಿಲಿಟಿ ಆಯಿಲ್ನ ನಾವು ಉಪಯೋಗಿಸೋದ್ರಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಯಾವ ರೀತಿ ಮೂರ್ನಾಲ್ಕು ಸಲ ಇನ್ಸಿಮಿನೇಷನ್ ಆಗಿ ನಿಲ್ದಲೇ ಇರೋ ಅಂಥ ಹಸುಗಳು ಸಹ ಗಬ್ಬ ನಿಲ್ತಾ ಇದ್ದಾವೆ. ಆದ್ದರಿಂದ ನೀವು ಫರ್ಟಿಲಿಟಿ ಆಯಿಲ್ನ ಉಪಯೋಗಿಸ್ರಿ.